ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಸಹ ಒಂದೇ ತಾಯಿಯ ಮಕ್ಕಳಂತೆ ಬಾಳಬೇಕು ಅಂತ ಹೇಳುವಂಥ ಪಾರ್ಟಿ ಭಾರತೀಯ ಜನತಾ ಪಕ್ಷ ಆದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವ ಹಿಜಾಬನ್ನು ರದ್ದು ಮಾಡಿ ಒಂದು ತೀರ್ಮಾನ ತಗೊಳಕ್ಕೆ ಕೊಡ್ತಿದ್ದಾರೋ ಇದನ್ನು ಚಂದಿಸ್ತೇನೆ ಶಾಲಾ ಮಕ್ಕಳು ಶಾಲೆಗೆ ಬಂದಾಗ ಎಲ್ಲರೂ ಸಹ ಒಂದೇ ಸಮಾನವಾದಂಥ ರೀತಿಯಲ್ಲಿ ಇರಬೇಕು ಮತ್ತು ಯಾವುದೇ ರೀತಿ ಬಟ್ಟೆ ಬೆಲೆಗಳಲ್ಲಿ ವ್ಯತ್ಯಾಸ ಸಮವಸ್ತ್ರವನ್ನು ಧರಿಸಬೇಕು ಅನ್ನುವಂಥದ್ದು ಮೊದಲಿಂದ ನಡ್ಕೊಂಡು ಬಂದಿರುವಂಥ ಪದ್ಧತಿ ಅದನ್ನ ಧಿಕ್ಕರಿಸಿ ಕೇವಲ ಅಲ್ಪಸಂಖ್ಯಾತನ್ನು ತೃಪ್ತಿಪಡಿಸಕ್ಕೋಸ್ಕರ ಈ ತೀರ್ಮಾನ ತಗೊಂಡಿದ್ದಾರೆ ಯಾವ ಮುಸ್ಲಿಂ ಮುಖಂಡರು ಸಿದ್ದರಾಮಯ್ಯವನ್ನು ಕೇಳಿದ್ರು ಹಿಜಾಬ್ ರದ್ದು ಮಾಡಿ ಅಂತೇಳಿ ಇವೆಲ್ಲ ರಾಜಕೀಯ ಮುಖ್ಯಮಂತ್ರಿಗಳು ಬಿಡಬೇಕು ಇಲ್ಲಿ ಈ ರೀತಿ ಮಾಡೋದರಿಂದ ಅಲ್ಪಸಂಖ್ಯಾತಿಪಡಿಸಕ್ಕೆ ಸಾಧ್ಯ ಇಲ್ಲ ನಾಳೆ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಜನ ತಕ್ಕ ಪಾಠವನ್ನು ಕಳಿಸ್ತಾರೆ ಅನ್ನೋದನ್ನು ಸಹ ಮರೆತು ನೀವು ಈ ರೀತಿ ಮಾತನಾಡ್ತಾ ಇದ್ದೀರ ಇದನ್ನು ಖಂಡಿಸ್ತೇನೆ ಈಗಾದರೂ ಆ ಹಿಜಾಬ್ ಒಂದು ತೀರ್ಮಾನದ ಬಗ್ಗೆ ನೀವು ತಗೊಂಡಿರೋ ತೀರ್ಮಾನವನ್ನು ವಾಪಸ್ ತೊಗೊಳ್ಬೇಕು ಅಂತ ಒತ್ತಾಯವನ್ನು ಸಹ ಮಾಡ್ತೇನೆ ಇದು ನಾಡಿನ ವೃತ್ತಗಳಿಗೆ ಎಲ್ಲರೂ ಸಹ ಈ ಒಂದು ಸಿದ್ದರಾಮಯ್ಯರ ತೀರ್ಮಾನವನ್ನು ಖಂಡಿಸ್ತಾ ಇದ್ದಾರೆ ಈಗಲೂ ಅದರ ಜಾಗೃತವಾಗಿ ಮದುವೆ ಅಂತ ಅವಕಾಶ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾರೆ ಬಿಜೆಪಿ ಹೋರಾಟ ಹೋರಾಟ ಮಾಡುವಂಥ ಅಗತ್ಯ ರೀ ಇದೊಂದು ಬಂಡ ಸರ್ಕಾರ ಅವರ ಫ್ರೀ ಪ್ರೋಗ್ರಾಮ್ಗಳೇನಿದೆ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕಾಗದೇ ಜನನ ದಿಕ್ಕು ಕಟ್ಟಿಸೋದಕ್ಕೋಸ್ಕರ ಈ ರೀತಿ ತೀರ್ಮಾನಗಳು ತಗೊಳ್ತಾ ಇದ್ದಾರೆ ಇದನ್ನು ಯಾರೂ ಸಹ ಒಪ್ಪೋದಿಲ್ಲ ಇದನ್ನು ನಾನು ಖಂಡಿಸ್ತೇನೆ ಮತ್ತೊಮ್ಮೆ ಈಗಲಾದರೂ ಸಿದ್ದರಾಮಯ್ಯವರು ರಾಜ್ಯದ ಜನರ ಅಭಿಪ್ರಾಯವನ್ನಾದರೂ ಮನಗಂಡು ಈ ತಗೊಂಡಂತ ತೀರ್ಮಾನವನ್ನು ವಾಪಸ್ ತಗೊಳ್ಬೇಕು ಬರಗಾಲ ಇದ್ರು ಕೂಡ ಸರ್ ನಿನ್ನೆ ಐಷಾರಾಮಿ ವಿಮಾನದಲ್ಲಿ ಯಡಿಯೂರಪ್ಪನವರು ಅದರ ಬಗ್ಗೆ ಯಾವುದೇ ಟ್ರೀಟ್ ಮಾಡಕ್ಕೆ ಹೋಗಲ್ಲ ವಿಮಾನದಲ್ಲಿ ಹೋದ್ರು ಬರುವಂತ ಬಗ್ಗೆ ಆದರೆ ಮುಖ್ಯವಾಗಿರುವಂತಹದ್ದು ಬೇರೆ ವಿಷಯಗಳು ಬರಗಾಲವನ್ನು ಇವರು ಮತ್ತೆ ಬಿಟ್ಟಿದ್ದಾರೆ ಬರಗಾಲದ ಬಗ್ಗೆ ಯಾವುದೇ ಮಂತ್ರಿ ಪ್ರವಾಸ ಮಾಡಲಿಲ್ಲ ಪರಿಹಾರ ಕೊಟ್ಟಿಲ್ಲ ಜನರ ಸಂಕಷ್ಟಕ್ಕೆ ಸ್ಪಂದಿಸ್ತಿಲ್ಲ ಇದೊಂದು ಬೇಜವಾಬ್ದಾರಿ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಲ್ಲದೇ ಇರುವಂಥ ಸರ್ಕಾರ ಇಂಥ ಸರ್ಕಾರದ ನೀತಿಯ ಖಂಡಿಸ್ತೇನೆ ಮುಖ್ಯಮಂತ್ರಿಗಳು ಈ ನಡವಳಿಕೆ ನಾಳೆ ಬರುವಂಥ ರೂಪಿಸ್ಬಾತೀವಿ ಅವನಿಗೆ ತಕ್ಕ ಪಾಠವನ್ನು ಕಲಿಸಬೇಕೋ ಕಲಿಸ್ತಾರೆ ಅನ್ನೋ ವಿಶ್ವಾಸ